Hi hello friends, welcome back to my vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಮಧ್ಯಾಹ್ನದ ಮೇಲೆ ಒಂದು ಸಿಂಪಲ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆಯೇ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಕೂಡ ಆಗಿರುತ್ತೆ ಇವತ್ತು. ಸೊ ಮಿಸ್ ಮಾಡದೆ ವೀಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ಸೊ ಬೆಳಗ್ಗೆ ಎದ್ದು ವಾಕಿಂಗ್ ಎಲ್ಲನೂ ಹೋಗಿ ಬಂದು, ಹಾಗೆ ಬೆಳಗ್ಗೆ ಬಿಸಿ ನೀರು ಕುಡಿಯೋದು, ಡ್ರೈ ಫ್ರೂಟ್ಸ್ ಎಲ್ಲ ನಾರ್ಮಲ್ ರೂಟೀನ್ ಇರುತ್ತೆ ಅಲ್ವಾ? ಸೊ ಅದೆಲ್ಲದನ್ನು ಮುಗಿಸ್ಕೊಂಡಿದ್ದಾಯಿತು. ಅದಾದಮೇಲೆ ಮತ್ತೇನು ಬೆಳಗ್ಗೆಯಿಂದ ವ್ಲಾಗ್ನ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಸಿಂಪಲಾಗಿ ಮನೇಲಿ ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲನೂ ಮುಗಿಸ್ಕೊಂಡಿದ್ದಾಯಿತು. ಮಧ್ಯಾಹ್ನದ ಮೇಲೆ ವ್ಲಾಗ್ನ ಶುರು ಮಾಡಿಕೊಂಡೆ. ಸೊ ಅಂದರೆ ಒಂದು ಎ ಬಿ ಸಿ ಜ್ಯೂಸ್ ಅನ್ನೋದು ಇವಾಗಂತೂ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಎವ್ರಿಡೇ ನಾವು ಮಾಡೋಕ್ಕಾಗಲ್ಲ ಅಂದರೂ ಅಟ್ಲೀಸ್ಟ್ ನಾವು ಹೆಲ್ತಿಯಾಗಿ ಒಂದು ಕ್ಯೂಬ್ಸ್ಗಳನ್ನ ಮಾಡಿಟ್ಕೊಂಡು ಇವಾಗ ಯೂಸ್ ಮಾಡ್ತಾ ಇದ್ದೀವಿ ಅಲ್ವಾ? ಅದನ್ನ ಮನೇಲಿ ಹೇಗೆ ಮಾಡೋದು, ಸೊ ಅದರಿಂದ ಬೆನಿಫಿಟ್ಗಳು ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡೋಣ ಅಂತ ಬಂದೆ. ಸೊ ನಾನು ಈ ರೀತಿ ಒಂದು ವೀಡಿಯೋನ ಟ್ರಾನ್ಸ್ಫಾರ್ಮೇಷನ್ ಮಾಡೋಣ ಅಂತ ಹೇಳಿ ಇರೋದೆಲ್ಲ ಟ್ರೈ ಮಾಡಿದೆ. ಬಟ್ ಎಡಿಟಿಂಗ್ ಮಾಡುವಾಗ ಯಾಕೋ ಅಷ್ಟು ಪೇಷನ್ಸ್ ಬರಲಿಲ್ಲ. ಸೊ ಇವಾಗ ಮಾರ್ನಿಂಗು ಮೀನ್ಸ್ ಒಂದು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ ಆಗಿ ನಾನು ಇವತ್ತು ಸೀಬೆಕಾಯಿನ ತೊಗೊಂಡಿದ್ದೆ. ಸೊ ತುಂಬಾ ಟೇಸ್ಟು ಸಖತ್ತಾಗಿತ್ತು. ಕೆಲವೊಂದೆಲ್ಲ ತುಂಬಾ ಸಪ್ಪೆ ಇರುತ್ತೆ, ಬಟ್ ಇದಾಗಿರಲಿಲ್ಲ, ಚೆನ್ನಾಗಿತ್ತು. ಅದಕ್ಕೆ ಸ್ವಲ್ಪ ಉಪ್ಪು ಖಾರನೆಲ್ಲನೂ ಹಾಕಿಬಿಟ್ಟು ನಾನು ತೊಗೊಂಡಿದ್ದಾಯಿತು. ಸೊ ಸೀಬೆಕಾಯಿ ಆ್ಯಕ್ಚುಲಿ ಇಲ್ಲಿ ದುಡ್ಡು ಕೊಟ್ಟು ತೊಗೊಳಕ್ಕೆ ತುಂಬಾ ಬೇಜಾರಾಗುತ್ತೆ, ಯಾಕಂದರೆ ಮನೆಗಳಲ್ಲೆಲ್ಲ ಬೆಳಿತೀವಿ ಅಲ್ವಾ ಊರಲ್ಲಿ. ಬಟ್ ಆದ್ರೂ ಕೂಡ ಇಲ್ಲಿ ಬೆಂಗಳೂರು ಅಂತ ಬಂದರೆ ನಾವು ದುಡ್ಡು ಕೊಟ್ಟು ತೊಗೊಳ್ಳೇಬೇಕು ಹಣ್ಣುಗಳನ್ನು, ಬೇರೆ ವಿಧಿ ಇಲ್ಲ. ಸೊ ಇದೇ ರೀತಿಯಾಗಿ ನಾನು ಇವಾಗ ಎವ್ರಿಡೇ ಒಂದೊಂದು ಫ್ರೂಟ್ನ ತಿನ್ನಬೇಕು ಅಂತ ಹೇಳಿ ಫಿಕ್ಸ್ ಆಗಿದ್ದೀನಿ. ಸೊ ಅದೇ ರೀತಿಯಲ್ಲಿ ಎವ್ರಿಡೇ ಯಾವ್ದಾದ್ರು ಒಂದು ಫ್ರೂಟ್ಸ್ಗಳನ್ನ ನಾನು ಕನ್ಸ್ಯೂಮ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಅಷ್ಟೇ, ಇವಾಗ ಸಮ್ಮರ್ ಬೇರೆ, ಬಾಡಿ ಕೂಡ ಹೀಟ್ ಆಗ್ತಾ ಇರುತ್ತೆ. ಸೊ ಬಾಡಿ ಡಿಹೈಡ್ರೇಟ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಏನೇನು ಕೂಡ ಸ್ಕಿಪ್ ಮಾಡದೆ ರೂಟೀನನ್ನು ಕರೆಕ್ಟಾಗಿ ಹೆಲ್ತಿಯಾಗಿ ಫಾಲೋ ಮಾಡಿ ಅಂತ ಹೇಳ್ತೀನಿ. ಈ ರೀತಿ ಉಪ್ಪು ಖಾರನೆಲ್ಲನೂ ಹಾಕಿಬಿಟ್ಟು ಹಾಗೆ ಮೇಲ್ಗಡೆನೇ ನಾವು ಹಾಕ್ಬೋದಿತ್ತು, ಬಟ್ ಅದು ಎಲ್ಲದಕ್ಕೂ ಪೂರ್ತಿಯಾಗಿ ಹಿಡಿಯಲ್ಲ ಅಂತ ಹೇಳಿ ನಾನು ಈ ರೀತಿ ಒಂದು ಬೌಲಲ್ಲಿ ಹಾಕಿ ಉಪ್ಪು ಖಾರ ಹಾಕ್ಬಿಟ್ಟು ಈ ಥರ ಜಸ್ಟ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಗ ಉಪ್ಪು ಖಾರ ಪ್ರತಿಯೊಂದಕ್ಕೂ ಕೂಡ ಚೆನ್ನಾಗಿ ಹಿಡಿದಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಸಮ್ಮರ್ ಆಗಿದೆ ಫ್ರೆಂಡ್ಸ್, ಹಾಗೆ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕಂತ ಇರ್ತೀರಾ, ಸಮ್ಮರಲ್ಲಿ ತುಂಬಾ ಬೇಗ ಸ್ವೆಟ್ ಆಗೋದ್ರಿಂದ ಬಾಡಿಲಿರೋ ಫ್ಯಾಟ್ ಕಂಟೆಂಟ್ ಕೂಡ ಸ್ವಲ್ಪ ಬೇಗ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಇರಬಹುದು ಅಥವಾ ಡಯಟ್ ಇರ್ಬೋದು, ಎಲ್ಲನೂ ಕೂಡ ಫಾಲೋ ಮಾಡ್ಕೊಳ್ಳಿ, ಆದಷ್ಟು ಹೆಲ್ತಿಯಾಗಿರಿ. ಇವಾಗ ಬೇಸಿಗೆ ಬೇರೆ ತುಂಬ ಬಾಯಾರಿಕೆ ಆಗ್ತಾ ಇರುತ್ತೆ. ಸೊ ನೀರು ಚೆನ್ನಾಗಿ ಕುಡೀರಿ. ನೀರು ಕುಡಿಬೇಕು ಅಂತ ಹೇಳಿ ಸುಮ್ಮನೆ ಏನೇನೋ ಮೀನ್ಸ್ ಪ್ರಿಸರ್ವೇಟಿವ್ ಇರುವಂತಹ ಜ್ಯೂಸ್ಗಳನ್ನ ತೊಗೊಳೋದ್ರ ಬದಲು ಮನೆಯಲ್ಲೇ ಆದಷ್ಟು ಹೆಲ್ತಿಯಾಗಿ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ನಂತರ ಮಧ್ಯಾಹ್ನ ಅಡುಗೆಗೆ ಸ್ವಲ್ಪ ಸೊಪ್ಪಿತ್ತು ಅಂತ ಅಂದ್ಬಿಟ್ಟು ಸೊಪ್ಪಿನ ಸಾಂಬಾರು ಮಾಡಿದ್ದೆ. ರೆಸಿಪಿ ಏನೂ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಯಾಕೋ ಗೊತ್ತಿಲ್ಲ, ಇವತ್ತು ಅಷ್ಟಾಗಿ ವೀಡಿಯೋ ಶೂಟ್ ಮಾಡೋವಂತಹ ಮೂಡಿರಲಿಲ್ಲ, ಹಾಗಾಗಿ ರೆಸಿಪಿ ಏನೂ ಶೂಟ್ ಮಾಡಿಲ್ಲ. ಹಾಗೆ ಚಿಕ್ಕದಾಗಿ ಇನ್ಸ್ಟಾಗ್ರಾಮ್ಗೆ ಕ್ಲಿಪ್ನ ತೊಗೊಂಡಿದ್ದೆ ಮಿನಿ ವ್ಲಾಗ್ಗೆ ಅಂತ ಅಂದ್ಬಿಟ್ಟು ಅದನ್ನು ಇಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ. ಹಾಗೆಯೇ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಆಲ್ಮೋಸ್ಟ್ ಪಿಜ್ಜಾ ತಿಂದ್ಬಿಟ್ಟು ನಾನು ಒಂದು ಒನ್ ಆ್ಯಂಡ್ ಹಾಫ್ ಟೂ ಮಂತ್ಸೇ ಆಗಿರ್ಬೋದು ಅನಿಸುತ್ತೆ ಮೇ ಬಿ. ಹಾಗಾಗಿ ಇವತ್ತು ಒಂದು ಚಿಕ್ಕ ಪಿಜ್ಜಾ ಜೊತೆಯಲ್ಲಿ ಫ್ರೆಂಚ್ ಫ್ರೈಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಬಟ್ ಇದು ಅಷ್ಟು ಓಕೆ ಓಕೆ ಅನ್ನೋ ಥರ ಇತ್ತು, ಅಷ್ಟು ಫುಲ್ ಸಖತ್ತಾಗಿದೆ ಅಂತ ಕೂಡ ಹೇಳೋಕ್ಕಾಗಲ್ಲ. ಬಟ್ ಫ್ರೆಂಚ್ ಫ್ರೈಸ್ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದೆಲ್ಲದನ್ನು ತಿಂದ್ಬಿಟ್ಟು ನಾನು ಇವಾಗ ನಿಮ್ಗೆ ಆವಾಗಲೇ ಹೇಳ್ದಾಗೆ ಎ ಬಿ ಸಿ ಜ್ಯೂಸ್ ಅಂತ ಏನು ಹೇಳ್ತೀವಿ ಅಲ್ವಾ, ಹೆಲ್ತಿ ಡ್ರಿಂಕ್ ಅಂತ ಮಾರ್ನಿಂಗ್ ಏನು ತೊಗೊತೀವಿ, ಅದಕ್ಕೆ ನಾವು ಎವ್ರಿ ಡೇ ಇವಾಗ ಪ್ರತಿದಿನ ಇವಾಗ ನಮಗೆ ಇರುವಂತಹ ರೂಟೀನ್ಗಳಲ್ಲಿ ಪ್ರತಿದಿನ ಬೀಟ್ರೋಟ್ನ ಕಟ್ ಮಾಡೋದು, ಜ್ಯೂಸ್ ಮಾಡೋದು, ಮತ್ತು ಅದನ್ನ ಮಿಕ್ಸ್ ಮಾಡೋದು, ಸೊ ಈ ರೀತಿ ಎಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತಲ್ವ. ಹಾಗಾಗಿ ಈ ಥರ ಕ್ಯೂಬ್ಸ್ನ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರೆ ಎವ್ರಿ ಡೇ ಒಂದು ಎರಡೆರಡು ಕ್ಯೂಬ್ಸ್ನ ಬಿಸಿನೀರಲ್ಲಿ ಹಾಕಿ ತೊಗೊಂಡ್ರೆ ತುಂಬಾ ಬೆನಿಫಿಟ್. ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು ನಿಮ್ಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂತ. ಇಲ್ಲಿ ಎ ಬಿ ಸಿ ಅಂತಂದರೆ ಹೀಗಿರೋದು ಆ್ಯಪಲ್, ಬೀಟ್ರೋಟ್ ಹಾಗೆ ಕ್ಯಾರೆಟ್ ಅಂತ. ನನಗೆ ಆ್ಯಪಲ್ನ ಮಿಕ್ಸ್ ಮಾಡಿದರೆ ಫ್ಲೇವರ್ ಸ್ವಲ್ಪನೂ ಇಷ್ಟ ಆಗಲ್ಲ, ನಾನು ಅದನ್ನು ಕೂಡ ಟ್ರೈ ಮಾಡಿದ್ದೀನಿ. ಹಾಗಾಗಿ ನಾನಿಲ್ಲಿ ಆ್ಯಪಲ್ನ ಆ್ಯಡ್ ಮಾಡಿಲ್ಲ. ನಾನಿಲ್ಲಿ ಮೂರು ಕ್ಯಾರೆಟ್ ಹಾಗೆಯೇ ಒಂದು ಐದು ಬೆಟ್ಟದ ನೆಲ್ಲಿಕಾಯಿ ಹಾಗೆಯೇ ಎರಡು ಬೀಟ್ರೋಟು ಜೊತೆಯಲ್ಲಿ ಸ್ವಲ್ಪ ಶುಂಠಿ, ಇದಿಷ್ಟನ್ನು ಕೂಡ ಬಳಸ್ಕೊಂಡು ನಾನು ಈ ಕ್ಯೂಬ್ಸ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಇದನ್ನು ಈ ಥರ ಕ್ಯೂಬ್ಸ್ ಥರ ಮಾಡಿ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಮಾರ್ನಿಂಗ್ ಟೈಮು ಫ್ರೆಶ್ ಆಗಿ ನೀವು ಮಾಡ್ಕೋಬೋದು. ಬಟ್ ಇವಾಗೆಲ್ಲ ಗೊತ್ತಲ್ವ, ಡ್ಯೂಟಿಗೆ ಹೋಗೋದು, ಅದು ಇದು ಕೆಲಸಗಳು, ಎವ್ರಿಡೇ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಸಮ್ ಟೈಮ್ ಟೈಮ್ ಇರಲ್ಲ, ಇದೆಲ್ಲ ಎಲ್ಲಪ್ಪ ಮಾಡೋದು ಅನ್ನೋಂತಹ ಸಿಚುವೇಶನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಕ್ಯೂಬ್ಸ್ಗಳನ್ನ ಮಾಡಿ ನೀವು ಫ್ರೀಝರಲ್ಲಿ ಇಟ್ಟಿದ್ರೆ ಡೈಲಿ ಒಂದೆರಡು ಕ್ಯೂಬ್ಸ್ನ ತೊಗೊಂಡು ಬಿಸಿನೀರಲ್ಲಿ ಹಾಕ್ಕೊಂಡು ಕುಡಿದ್ರೆ ಅಲ್ಲಿಗೂ ಒಂದು ನಿಮ್ಮೊಂದು ಹೆಲ್ತಿ ಡ್ರಿಂಕು ಮೇಂಟೈನ್ ಮಾಡಿದಾಗ ಆಗುತ್ತೆ. ಸೊ ಇಲ್ಲಿ ಕ್ಯಾರೆಟು, ಬೆಟ್ಟದ ನೆಲ್ಲಿಕಾಯಿ ಹಾಗೆ ಬೀಟ್ರೋಟ್ನ ತೊಗೊಂಡಿದ್ದೀನಿ. ಲಿಟ್ರಲಿ ಬೀಟ್ರೋಟ್ ಮಾತ್ರ ನಿಮಗೆ ನಿಮ್ಮ ಸ್ಕಿನ್ಗಿರ್ಬೋದು, ಹೇರ್ಗಿರ್ಬೋದು, ಹಾಗೆಯೇ ನಿಮ್ಮ ಒಂದು ಎಚ್ ಬಿ ಲೆವೆಲ್ನ ಮೀನ್ಸ್ ಅಂದರೆ ಬ್ಲಡ್ ಏನು ಕಡಿಮೆ ಇರುತ್ತೆ ಅಲ್ವಾ, ಸೊ ಅಂಥವ್ರು ಕೂಡ ತುಂಬಾ ಚೆನ್ನಾಗಿ ಇದನ್ನು ಬಿಡದೆ ಪ್ರತಿದಿನ ತೊಗೊಳ್ಳಿ. ಖಂಡಿತ ನಿಮ್ಮ ಎಚ್ ಬಿ ಕೂಡ ಇಂಪ್ರೂವ್ ಆಗುತ್ತೆ, ಹಾಗೆ ನಿಮಗೆ ಹೆಲ್ತ್ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನೆಲ್ಲ ಹೆಲ್ತ್ ಇಶ್ಯೂಸ್ ಇರುತ್ತೋ ಎಲ್ಲನೂ ಕೂಡ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಕೆಲವೊಬ್ಬರಿಗೆ ಯೂರಿಕ್ ಆ್ಯಸಿಡ್ ಕಂಟೆಂಟ್ ಬಾಡಿಲಿ ಜಾಸ್ತಿ ಇದ್ದಾಗ, I mean kidney issues ಜಾಸ್ತಿ ಇರೋರು ಆದಷ್ಟು ಸ್ವಲ್ಪ ಬೀಟ್ರೋಟನ್ನು ಮೀನ್ಸ್ ಅಂದರೆ ಎವ್ರಿಡೇ ತೊಗೊಳ್ದೆ ಆಲ್ಟರ್ನೇಟಿವ್ ಡೇಸ್ ತೊಗೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು. ನಂತರ ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಹಾಗೆಯೇ ಕ್ಯಾರೆಟು, ಇದರಲ್ಲೆಲ್ಲ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮ್ಮ ಸ್ಕಿನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕಂತ ಇರ್ತೀರಲ್ವ, ನಿಮಗೂ ಕೂಡ ಇದು ಡಿಟಾಕ್ಸಿಫಿಕೇಷನ್ ಥರ ಬಾಡಿಗೆ ವರ್ಕ್ ಮಾಡುತ್ತೆ. ಸೊ ಹಾಗಾಗಿ ಪ್ರತಿನಿತ್ಯ ನೀವು ಇದನ್ನ ತೊಗೊಳೋದ್ರಿಂದ ಬಾಡಿಗೆ ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಇದನ್ನ ಹೇಗೆ ಕನ್ಸ್ಯೂಮ್ ಮಾಡಬೇಕಪ್ಪ ಅಂದರೆ, ಇವಾಗ ನಾವೇನು ಈ ಬೀಟ್ರೋಟ್ ಇರ್ಬೋದು, ಕ್ಯಾರೆಟು, ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಇದೆಲ್ಲದನ್ನು ಕೂಡ ಹಾಕಿ ಒಂದು ಮಿಕ್ಸಿ ಗ್ರೈಂಡರಲ್ಲಿ ಹಾಕಿಬಿಟ್ಟು ನೀವು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ, ಮಿಕ್ಸ್ ಗ್ರೈಂಡ್ ಮಾಡಬೇಕಾಗುತ್ತೆ. ಆ ಪೇಸ್ಟ್ ಏನು ಸಿಗುತ್ತೆ ಅದನ್ನು ನೀವು ಮೀನ್ಸ್ ಫ್ರೀಸರಲ್ಲಿ ಇಡಬೇಕು, ಅಂದರೆ ಟ್ರೇಯಲ್ಲಿ ಹಾಕಿ ಇಡಬೇಕಾಗುತ್ತೆ. ಹಾಕಿ ಇಟ್ಮೇಲೆ ನೀವು ಅದಕ್ಕೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆದ್ರೂ ಬೇಕಾಗುತ್ತೆ ಅದು ಕರೆಕ್ಟಾಗಿ ಪ್ರಾಪರಾಗಿ ಫ್ರೀಸ್ ಆಗಬೇಕು ಅಂದರೆ. ಯಾಕಂದರೆ ಆ ಥರ ತಿರುಳೆಲ್ಲ ಇರುತ್ತಲ್ವ ಅದರಲ್ಲಿ, ಸೊ ಅದು ಫ್ರೀಸ್ ಆಗಬೇಕು ಅಂದರೆ ಸ್ವಲ್ಪ ಒಂದು ಟ್ವೆ means twenty four hours, I mean one day ಅಥವಾ ಒನ್ ಆ್ಯಂಡ್ ಹಾಫ್ ಡೇ ಆದರೂ ಬೇಕಾಗುತ್ತೆ. ಸೊ ಇದೆಲ್ಲ ಪ್ರಾಪರಾಗಿ ಫ್ರೀಸ್ ಆದಮೇಲೆ ನೀವು ಅದನ್ನು ಫ್ರೀಝರಲ್ಲೇ ಇಟ್ಟಿರಬೇಕಾಗುತ್ತೆ. ಮಾರ್ನಿಂಗ್ ನೀವು ಬಿಸಿನೀರಿಗೆ ಮೀನ್ಸ್ ಒಂದು ಗ್ಲಾಸ್ ಬಿಸಿ ನೀರಿಗೆ ಎರಡರಿಂದ ಮೂರು ಕ್ಯೂಬ್ಸ್ನ ಹಾಕ್ಕೊಂಡು ಕುಡಿಯೋದ್ರಿಂದ ನೀವು ಮಾರ್ನಿಂಗ್ ಇದನ್ನು ಪ್ರಾಪರಾಗಿ ಬಾಡಿಗೆ ಕನ್ಸ್ಯೂಮ್ ಮಾಡಿದಾಗೆ ಆಗುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಲೇಬೇಕು ನೀವು. ಸೊ ಯಾರೆಲ್ಲ ಟೈಮ್ ಇಲ್ಲಪ್ಪ ನಮಗೆ ಮಾರ್ನಿಂಗ್ ಏನು ಹೆಲ್ತಿ ಡ್ರಿಂಕು ಅದು ಇದಂತೆಲ್ಲ ಪ್ಲ್ಯಾನ್ ಮಾಡೋಕ್ಕೆ ಅಂತ ಅನ್ನೋರು ಖಂಡಿತವಾಗ್ಲೂ ಈ ಒಂದು ಮೀನ್ಸ್ ಹೆಲ್ತಿ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಯಾಕೆ ನಾನು ಇದನ್ನೇ ನೀವು ಶೇರ್ ಮಾಡಬೇಕು, ಮೀನ್ಸ್ ಕನ್ಸ್ಯೂಮ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಓವರ್ ಆಲ್ ಹೆಲ್ತಿಗೆ ಈ ಒಂದು ಡ್ರಿಂಕು ತುಂಬಾ ಸಹಾಯ ಮಾಡುತ್ತೆ. ಇವನ್ ನಾನು ಕೂಡ minimum two and half three months ಆಯಿತು ನಾನು ಇದನ್ನ ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಓಕೆನಾ? ಸೊ ಯಾಕಂದರೆ ನನಗೆ ಪರ್ಸ್ನಲಿ ಬೆನಿಫಿಟ್ ಸಿಕ್ಕಿದೆ ಅದರಿಂದ, ಹಾಗಾಗಿ ನಾನು ನಿಮಗೂ ಕೂಡ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಬಹುದು, ಓಕೆನಾ? ಸೊ I hope ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೂ ಕೂಡ ವ್ಲಾಗ್ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಒಂದು ಮೀನ್ಸ್ ವೀಡಿಯೋಗಳು ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನು ಕೂಡ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಮಿನಿ ವ್ಲಾಗ್ಸ್ಗಳು ಕೂಡ ಬರ್ತಾ ಇರುತ್ತೆ ಶಾರ್ಟ್ಸಲ್ಲಿ, ಸೊ ತಪ್ಪದೆ ಆ ಒಂದು ವೀಡಿಯೋಸ್ನ ಕೂಡ ನೋಡ್ಬೋದು. ಸೊ ನಾನು ನಾನು ನಿಮಗೆ ಹೇಳಿದಾಗೆ ಎಸ್ಪೆಷಲಿ ಯಾರಿಗೆಲ್ಲ ಸ್ಕಿನ್ ಇಶ್ಯೂಸ್ ಇರುತ್ತೆ ನೋಡಿ, I mean ಫೇಸಲ್ಲಿ ತುಂಬಾ ಪಿಂಪಲ್ಸ್ ಆಗ್ತಾ ಇರುತ್ತೆ ಅಥವಾ ತುಂಬಾ ಸ್ಕಿನ್ನು ರಫ್ ಇದೆ, ಸ್ಕಿನ್ ಕ್ಲಿಯರ್ ಇಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಈ ಒಂದು ರೆಸಿಪಿಯನ್ನು ಮೀನ್ಸ್ ಡ್ರಿಂಕನ್ನು ಟ್ರೈ ಮಾಡಿ. ಖಂಡಿತ ನಿಮಗೆ ತರ್ಟಿ ಡೇಸಲ್ಲಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೀವೇ ಹೇಳ್ತೀರಾ ಹೌದು ನೀವು ಹೇಳಿದ ಸರಿ ಅಂತ ಹೇಳಿ. ಸೊ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಖಂಡಿತ ನಾನು ಕೂಡ ಟ್ರೈ ಮಾಡಿದ್ದೀನಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಬಹುದು. ಸೊ ಇವಾಗ ಎಲ್ಲ ಆದಷ್ಟು ಲಾಸ್ಟ್ ವೀಡಿಯೋಗಳಲ್ಲೂ ಕೂಡ ಮೆನು ಪ್ಲ್ಯಾನನ್ನು ಶೇರ್ ಮಾಡ್ಕೊಂಡಿದ್ದೀನಿ, ಹಾಗೆ ನನ್ನ ಮಾರ್ನಿಂಗ್ ರೂಟೀನನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ವೀಡಿಯೋಸ್ ಎಲ್ಲ ಹೇಗಿತ್ತು ಏನು ಅಂತ ಕಮೆಂಟಲ್ಲಿ ಶೇರ್ ಮಾಡಿ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಬರುವಂತಹ ವೀಡಿಯೋದಲ್ಲೂ ಕೂಡ ಆದಷ್ಟು ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಸದ್ಯದಲ್ಲೇ ಒಂದು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ನೀವು ಕೂಡ ಎಂಡ್ವರೆಗೂ ವೀಡಿಯೋನ ವಾಚ್ ಮಾಡಿ ನನಗೆ ಸಪೋರ್ಟ್ ಮಾಡಿ, ಓಕೆನಾ? So thank you so much guys. I hope ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಲೈಕ್ ಮಾಡಿ. ಯಾಕೆ ನಾನು ಪದೇ ಪದೇ ಲೈಕ್ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ತುಂಬ ಜನ ವೀಡಿಯೋನ ನೋಡ್ತೀರಾ, ಲೈಕ್ ಮಾಡೋದಿಲ್ಲ, ಹಾಗೆ ಕಮೆಂಟ್ ಇರೋದಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ನೋಡ್ತಾ ಇರ್ಬೋದು ಟ್ರೇಗೆ ಎಲ್ಲನೂ ಕೂಡ ನನ್ನ ಪಲ್ಪ್ನ ಹಾಕಿ ಇಟ್ಟಿದ್ದೀನಿ. ಸೊ ಇದನ್ನು ಇವಾಗ ನಾನು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಡ್ತೀನಿ. ಫ್ರೀಝರಲ್ಲಿ ಇಟ್ಟರೆ ಇದು ಒಂದು ದಿನ ಅಥವಾ ಒಂದೂವರೆ ದಿನದಲ್ಲಿ ಫ್ರೀಸ್ ಆಗಿ ಕಂಪ್ಲೀಟಾಗಿ ನನಗೆ ಕ್ಯೂಬ್ಸ್ಗಳ ಥರ ಸಿಗುತ್ತೆ. ಇದರಲ್ಲಿ three four three four cubes ನಾನು ಎವ್ರಿ ಡೇ ಯೂಸ್ ಮಾಡ್ತೀನಿ. So that's it. Thank you for watching. Take care. Bye.